ಆತ್ಮೀಯ ವಿದ್ಯಾರ್ಥಿಗಳೇ, BR tutor YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಬರಬಹುದಾದ ವಾಸ್ತವ ಸಂಖ್ಯೆಗಳ ಅಧ್ಯಾಯದಿಂದ 2ರಿಂದ 3 ಅಂಕಕ್ಕೆ ಕೇಳುವ ಒಂದು ಪ್ರಶ್ನೆಯನ್ನು ಬಿಡಿಸೋಣ. √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಎರಡು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲಿಗೆ ಪರಿಹಾರ. ಇದು √5 ಅನ್ನೋದು ಒಂದು ಇದು ಅಭಾಗಲಬ್ಧ ಸಂಖ್ಯೆನ ಸರಿ, ಆದ್ರೆ ಅವರು ಕೇಳಿರೋದ್ರಿಂದ ನಾವು ಒಂದು ಸ್ವಲ್ಪ ಏನು ಅಂತ ತಿಳ್ಕೊಬೇಕಂದ್ರೆ √5 ಒಂದು ಭಾಗಲಬ್ಧ ಸಂಖ್ಯೆಯಾದರೆ, √5 ಒಂದು ಭಾಗಲಬ್ಧ ಸಂಖ್ಯೆ ಆದರೆ ಅಂಥೇಳಿ ಊಹೆ ಮಾಡ್ಕೋಬೇಕು. √5 ಒಂದು ಭಾಗಲಬ್ಧ ಸಂಖ್ಯೆಯಾದರೆ, ಅದು ಎದಕ್ಕೆ ಸಮ ಇರಬೇಕು? √5 ಅನ್ನೋದು ಎದಕ್ಕೆ ಸೇರಿರ್ಬೇಕಂದ್ರೆ √5 belongs to P upon Q. ಯಾಕಂದ್ರೆ ಪಿ ಅಪಾನ್ ಕ್ಯೂ ಅನ್ನೋದು ಅಂಶ ಮತ್ತು ಛೇದಗಳನ್ನು ಒಳಗೊಂಡಿರ್ತಕ್ಕಂಥ ಸಂಖ್ಯೆ. ಇಲ್ಲಿ ಏನಾಗಿರಬೇಕು? P comma Q belongs to Z ಆಗಿರ್ಬೇಕು. ಇಲ್ಲಿ ಅಂಶ ಮತ್ತು ಛೇದ ಜೆಡ್ ಗಣಕ್ಕೆ ಸೇರಿರಬೇಕು, ಜೊತೆಗೆ ಕ್ಯೂ ಅನ್ನೋದು 0ಗೆ ಸಮ ಆಗಿರಬಾರ್ದು. ಇದು ಭಾಗಲಬ್ಧ ಸಂಖ್ಯೆ ಆಗಿರ್ಬೇಕಾತಂದ್ರೆ ನಿಬಂಧನೆ, ಇದು condition. √5 belongs to P upon Q, P comma Q belongs to Z and Q not equal to 0. ಅವಾಗ ನಾವು √5 ಒಂದು ಭಾಗಲಬ್ಧ ಸಂಖ್ಯೆ ಅಂಥೇಳಿ ಕಲ್ಪನೆ ಮಾಡಿಕೊಂಡಾಗ √5 ಎದಕ್ಕೆ ಸಮ ಆತೈತೆ ಅಂದ್ರೆ ಪಿ ಅಪಾನ್ ಕ್ಯೂಗೆ ಸಮ ಆತೈತೆ. ನೆಕ್ಸ್ಟ್ ನಾವೇನು ನೋಡ್ಬೋದತ್ತಂದ್ರೆ ಇಲ್ಲಿ ನೋಡ್ರಿ, 5ಕ್ಕೆ ರೂಟ್ ಐತಿ. 5ಕ್ಕೆ ರೂಟ್ ಇರೋದ್ರಿಂದ ವರ್ಗಮೂಲ ಐತಿ. ವರ್ಗಮೂಲ ಹೋಗ್ಬೇಕಾಗಿತ್ತಂದ್ರೆ ಏನು ಮಾಡಬೇಕು? ನಾವು ವರ್ಗಗೊಳಿಸ್ಬೇಕು. ಎರಡೂ ಕಡೆ ವರ್ಗ ಮಾಡಿದಾಗ ಎರಡೂ ಕಡೆ ವರ್ಗಗೊಳಿಸಿದಾಗ ಏನಾಗ್ತೈತೆ ಅಂದ್ರೆ ನೋಡ್ರಿ, ಇದ √5 whole raise to square is equal to P upon Q whole raise to square ಬರ್ತದೆ. ನೆಕ್ಸ್ಟ್ ಇದನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಡಿಸಿದಾಗ ಇಲ್ಲಿ ಏನಾಗ್ತೈತಿ, ಈ ಸ್ಕ್ವೇರ್ ರೂಟ ವರ್ಗಮೂಲ ಮತ್ತು ವರ್ಗ ಕ್ಯಾನ್ಸಲ್ ಆಗಿ ಈಚೆ ಕಡೆ 5 ಅಷ್ಟು ಉಳಿತೈತಿ. ಆಮೇಲೆ ಈ ಕಡೆ P square upon Q square ಆಗ್ತೈತಿ. ನಂತರದಲ್ಲಿ ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಈ ಕ್ಯೂ ಇದ್ದದ್ದು ಕ್ಯೂ ಸ್ಕ್ವೇರ್ ಇದ್ದದ್ದು ಈ ಕಡೆ ಬತ್ತಂದ್ರೆ 5 into Q square is equal to P square ಆಗ್ತದೆ. ಈ ರೀತಿ ಬತ್ತು. ಬಟ್ ಇಷ್ಟೆಲ್ಲ ಮಾಡಿದ ನಂತರ ಕೊನೆಯದಾಗಿ ನಾವೇನು ಹೇಳ್ಬೇಕಂದ್ರೆ ನಮ್ಮ ಊಹೆ ತಪ್ಪು.
ಯಾಕಂದ್ರೆ ನಾವಿಲ್ಲಿ ಅಜಂಪ್ಷನ್ ಮಾಡತ್ತೀವಿ. ಏನು ಅಜಂಪ್ಷನ್ ಮಾಡತ್ತೀವಿ ಅಂದ್ರೆ √5 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆನ ಕರೆಕ್ಟ್ ಅದು. ಬಟ್ ಅವರು ಸಾಧಿಸಿ ಅಂತ ಕೊಟ್ಟಾಗ ನಾವು ಇಷ್ಟೆಲ್ಲ ಮಾಡ್ಬೇಕಾಗ್ತೈತಿ. ನಾವೇನು ಮಾಡಿದ್ವಿ, ಅವರು ಅಭಾಗಲಬ್ಧ ಅಂತ ಕೊಟ್ಟಿದ್ರಲ್ಲ, ನಾವು ಅದನ್ನು ಒಂದು ವೇಳೆ √5 ಒಂದು ಭಾಗಲಬ್ಧ ಸಂಖ್ಯೆ ಆದರೆ √5 ಅನ್ನೋದು ಪಿ ಅಪಾನ್ ಕ್ಯೂಗೆ ಸಮ ಆಗಿರಬೇಕು. ಆಮೇಲೆ ಎರಡು ಕಡೆ ವರ್ಗ ಮಾಡಬೇಕು. ಆಮೇಲೆ ಇಷ್ಟನ್ನು ಮಾಡಿ ನಂತರ ನಮ್ಮ ಊಹೆ ತಪ್ಪು, ಆದ್ದರಿಂದ √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂಥೇಳಿ ಬರಿಬೇಕು. ಅಭಾಗಲಬ್ಧ ಸಂಖ್ಯೆ. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ, 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆಯಾದರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ಕೂಡ ಸೇಮ್ ಅದೇ ರೀತಿ ನಾವು ಮಾಡಬೇಕು. 3 + 2 √5 ಒಂದು ಭಾಗಲಬ್ಧ ಸಂಖ್ಯೆ ಆದ್ರೆ ಅಂಥೇಳಿ ಕಲ್ಪನೆ ಮಾಡ್ಕೋಬೇಕು. 3 + 2 √5 ಒಂದು ಭಾಗಲಬ್ಧ ಸಂಖ್ಯೆಯಾದರೆ 3 + 2 √5 ಒಂದು ಭಾಗಲಬ್ಧ ಸಂಖ್ಯೆಯಾದರೆ ಅದು ಎದಕ್ಕೆ ಸಮ ಇರ್ತೈತೆ ನೋಡ್ರಿ. 3 + 2 √5 ಅನ್ನೋದು ಭಾಗಲಬ್ಧ ಸಂಖ್ಯೆ ಆದ್ರೆ ಅದು ಪಿ ಅಪಾನ್ ಕ್ಯೂಕ ಸಮ ಇರಬೇಕು. ಮತ್ತು ಇಲ್ಲಿ ಪಿ ಕಾಮ ಕ್ಯೂ ಎದಕ್ಕೆ ಸೇರಿರ್ಬೇಕಂದ್ರೆ ಪೂರ್ಣಾಂಕಗಳ ಗಣಕ್ಕೆ ಸೇರಿರಬೇಕು, ಜೊತೆಗೆ ಛೇದ ಸೊನ್ನೆಗೆ ಸಮ ಇರಬಾರ್ದು. ಅವಾಗ ಮಾತ್ರ ಏನಾಗ್ತೈತಿ, ಇದು ಪಿ ಅಪಾನ್ ಕ್ಯೂ ಅನ್ನೋದು ಭಾಗಲಬ್ಧ ಸಂಖ್ಯೆ ಆಗ್ತೈತಿ. ಇಲ್ಲಿ ಕೂಡ ಏನು ಮಾಡ್ಬೇಕಂದ್ರೆ ಎರಡೂ ಕಡೆ ವರ್ಗ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ರೂಟ್ ಇರೋದ್ರಿಂದ ಆ ರೂಟ್ ಹೋಗ್ಬೇಕಾಗಿತ್ತಂದ್ರೆ ವರ್ಗಮೂಲ ಹೋಗ್ಬೇಕಾದಾಗ, ವರ್ಗಮೂಲ ಹೋಗಿಸ್ಬೇಕಾದಾಗ ನಾವು ವರ್ಗ ಮಾಡ್ಬೇಕು. ಎರಡೂ ಕಡೆ ವರ್ಗಗೊಳಿಸಿದಾಗ ಅವಾಗ ನೋಡ್ರಿ 3 + 2 √5 whole raise to square is equal to p upon q whole raise to square ಆಗ್ತೈತಿ. ಇದನ್ನೊಂದು ಸ್ವಲ್ಪ ನಾವು ಸಂಕ್ಷಿಪ್ತ ರೂಪಕ್ಕೆ ತೊಗೊಂಬರ್ಬೇಕು. ಹೆಂಗಂದ್ರೆ ನೋಡ್ರಿ, ಇದು a plus b whole raise to square ಐತಿ. ನಾವು a plus b whole raise to square ಇತ್ತಂದ್ರೆ ಏನು ಮಾಡ್ತೀವಿ ಅಂದ್ರೆ ಅದನ್ನು a square plus 2ab plus b square ಮಾಡ್ತೀವಿ. ಆ ರೀತಿ ಇದನ್ನು ವಿಸ್ತರಿಸಿ ಬರಿಬೇಕು. ಇಲ್ಲಿ ಎ ಅಂದ್ರೆ 3, ಮೂರರ ವರ್ಗ ಅಂದ್ರೆ 9 ಆಗ್ತೈತಿ, plus 2ab 2 into 3 into 2, ಮೂರೆರಡಲೆ ಆರು, ಆರೆರಡಲೆ 12, 12 √5 plus b square.
ಬಿ ಸ್ಕ್ವೇರ್ ಅಂದ್ರೆ ಇಲ್ಲಿ ನೋಡ್ರಿ, ಬಿ ಅಂದ್ರೆ 2 √5 ಐತಿ, ಇದ್ರ ವರ್ಗ ಮಾಡಬೇಕು. ಎರಡರ ವರ್ಗ ನಾಲ್ಕು ಜೊತೆಗೆ ರೂಟ್ ಐದರ ವರ್ಗ, ರೂಟ್ ಐದರ ವರ್ಗ ಮಾಡ್ಕೊಂಡಾಗ ರೂಟ್ ಕ್ಯಾನ್ಸಲ್ ಆಗಿ ಐದು ಅಷ್ಟೇ ಉಳಿತೈತಿ. ನೆಕ್ಸ್ಟ್ ಈಚೆ ಕಡೆ ಬಂದಾಗ ನೋಡ್ರಿ, P square upon Q square ಬರ್ತೈತಿ. ನೆಕ್ಸ್ಟ್ ಇದನ್ನೊಂದು ಸ್ವಲ್ಪ ನಾವು ಸಂಕ್ಷಿಪ್ತ ರೂಪಕ್ಕೆ ತೊಗೊಂಬಂದಾಗ 9 ಪ್ಲಸ್ 12 √5 ಪ್ಲಸ್ ಇದು ನಾಲ್ಕೈದಲ 20 ಆಗ್ತೈತಿ, divided equal to P square upon Q square. Next 20 ಮತ್ತು ಒಂಬತ್ತನ್ನು ಕೂಡಿಸಿದಾಗ 29 ಬರ್ತೈತಿ. 29 plus 12 √5 is equal to P square upon Q square. Next ಮುಂದೆ ಹೋಗ ಬಿಡಿಸಿದಾಗ ನೋಡ್ರಿ ಏನಾಗ್ತೈತೆ ಅಂದ್ರೆ ಮುಂದೆ ಹೋಗಿ 12 √5 is equal to P square upon Q square. ಇಲ್ಲಿ 29 ಈ ಕಡೆ ಬಂದಾಗ ಏನಾಗ್ತೈತೆ ಅಂದ್ರೆ ಇದು ಮೈನಸ್ 29 ಆಗ್ತೈತಿ. ಕೊನೆಯದಾಗಿ 12 √5 is equal to P square minus 29 Q square divided by Q square ಬರ್ತೈತಿ. ಕೊನೆಯದಾಗಿ ನಾವು ಮತ್ತೆ ಇನ್ನೊಂದು ಸ್ಟೆಪ್ ಮಾಡಬೇಕು. √5 is equal to P square minus 29 Q square divided by ಇಲ್ಲಿ 12 ಇದ್ದದ ನಿಕಾಟ್ ಕಳಿಸಿದಾಗ ಬಾಗಲೇ 12, 12 ಕ್ಯೂ ಸ್ಕ್ವೇರ್ ಆಗ್ತೈತಿ. ಆದರೂ ಇಲ್ಲಿ ಕೂಡ ಇಲ್ಲಿ ಏನಾಗಲಿಲ್ಲ, ರೂಟ ಹೋಗಲಿಲ್ಲ. ಆದ್ದರಿಂದ ನಮ್ಮ ಊಹೆ ತಪ್ಪು. ನಮ್ಮ ಊಹೆ ತಪ್ಪು. 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ. ಈ ರೀತಿ ನಾವು ಬಿಡಿಸಿದಾಗ ನಮ್ಗೆ 2ರಿಂದ 3 ಅಂಕಗಳು ಎಕ್ಸಾಮ್ನಲ್ಲಿ ಗಳಿಸ್ಲಕ್ಕಂಥ ಸಾಧ್ಯತೆ ಆಗಿರುತ್ತದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.